ಸುದ್ದಿ ಎಬ್ಬಿಸಿದಂತಹ news ಅದೇ ಕಸ ವಿಲೇವಾರಿ news.
ಸ್ವಚ್ಛ ಮೈಸೂರು ಇದೇ ಸ್ವಚ್ಛ ಮೈಸೂರು.
ವಿಡಿಯೋ ತೆಗೆದು ಎಲ್ಲರಿಗೂ ಕಳ್ಸಿದ್ರು ಕೂಡ ಆ ಗಾಡಿಗಳಿಗೆ ನಂಬರೇ ಇರಲ್ಲ. ಫಸ್ಟ್ ನಮಗೆ ಹೇಳ್ತಾರೆ, ಯಾರೇ ಕಂಪ್ಲೇಂಟ್ ಕೊಡ್ತಿದಾರೆ ಕೊಟ್ಕೊಳ್ಳಿ ಅಂತ ಅಂದ್ಬಿಟ್ಟು.
ಡಂಪ್ ಮಾಡ್ಬಿಟ್ಟು ಹೋಗ್ತಾರೆ. ನಾವು ಬಂದು ಏನಾದ್ರು ಹೇಳಿದ್ರೆ ಡೌನ್ ಏನು ಮಾಡೋಕ್ಕಾಗಲ್ಲ, ನೀವು ಎಷ್ಟು ಹೇಳಿದ್ರು ನಾವು ಹಾಕ್ತೀವಿ ಅಂತ ಹೇಳ್ತಾರೆ. ನಾವು ಎಷ್ಟು ಕಂಪ್ಲೇಂಟ್ ಮಾಡಿದ್ರು ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಇಲ್ಲಿ ಬಿ ಬಿ ಎಂ ಪಿ ಅವರು ಮತ್ತೆ ಮತ್ತೆ corporation ಅವರು ಯಾರು ಬಂದು ಇಲ್ಲಿ ತಿರುಗಿ ನೋಡಲ್ಲ.
ಅಂತಹ ಅಧಿಕಾರಿಗಳಿಗೆ
ಅಧಿಕಾರಿಗಳು ಯಾರು ಒಂದು ದಿವಸಕ್ಕೂ ಬಂದು ಯಾರು ತಿರುಗಾಡಿ ತಿರುಗಿ ನೋಡೋದೇ ಇಲ್ಲ ಮೇಡಮ್. ಚೆನ್ನಾಗಿ ಒಳ್ಳೆ ದುಡ್ಡು ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳು ನೋಡ್ಕೊಂಡು ಅವ್ರ ಸೇಫ್ಟಿ ಆಗಿದ್ರು.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿನ ಸ್ಥಳೀಯರು ಹೇಗ್ ಮಾತಾಡಿದ್ರು ಅಂತ. ಈ ಅಧಿಕಾರಿಗಳು ಇನ್ನೂ ಎಚ್ಚೆತ್ಕೊಳ್ಳದೆ ಹೋದ್ರೆ ಇದನ್ನ ವಾರ್ನಿಂಗ್ ಅಂತಾದ್ರೂ ತಗೊಳ್ಳಿ. ಎ ಡಬ್ಲ್ಯೂ ಅವರೇ.